ಐಫೆಲ್ ಟವರ್ನ ಎತ್ತರ ಬೇಸಿಗೆಯಲ್ಲಿ ಹೆಚ್ಚಾಗುತ್ತೆ ಅಂತ ನಿಮ್ಗೆ ಗೊತ್ತಾ? ಅದು ಸರಿ.
ನಾವೀಗ ಸಾಮಾನ್ಯವಾಗಿ ಕಾಣುವ ಈ ವಿಂಡ್ ಟರ್ಬೈನ್ಗಳು ಯುಕೆನಲ್ಲಿನ ಪ್ರತಿ ವರ್ಷಕ್ಕೆ 10,000ದಿಂದ 1 ಲಕ್ಷ ಪಕ್ಷಿಗಳ ಸಾವಿಗೆ ಕಾರಣ ಆಗ್ತಿದಾವೆ ಅಂತ ಗೊತ್ತಾ?
ಆದರೆ ಇತಿಹಾಸದಲ್ಲಿ ಅತಿ ಸಣ್ಣ ಯುದ್ಧ ಕೇವಲ 38 ನಿಮಿಷ ಮಾತ್ರ ನಡೆದಿತ್ತು ಅಂತ ಗೊತ್ತಾ? ಅದು ಸರಿ.
ನಮಸ್ತೆ ಸ್ನೇಹಿತರೆ, ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ಮೂರು ಅಮೇಜಿಂಗ್ ಮತ್ತು ಕುತೂಹಲಕಾರಿಯಾದ ಮೂರು ಫ್ಯಾಕ್ಟ್ಸ್ಗಳನ್ನ ತಿಳ್ಕೊಳ್ಳೋಣ. ಒನ್ ಸೆಕೆಂಡ್, Kannada Fact Boy ಸ್ವಾಗತ. ಬನ್ನಿ ವಿಡಿಯೋ ಶುರು ಮಾಡೋಣ.
ನಾವು ಯುದ್ಧಗಳ ಬಗ್ಗೆ ಯೋಚನೆ ಮಾಡಿದಾಗ ನಮಗೆ ವರ್ಷಗಳು ಮತ್ತು ದಶಕಗಳ ಕಾಲ ನಡೆದಿರುವ ಯುದ್ಧಗಳು ನೆನಪಾಗ್ತವೆ. ಆದರೆ ಇತಿಹಾಸದಲ್ಲಿ ಅತಿ ಸಣ್ಣ ಯುದ್ಧ ಕೇವಲ 38 ನಿಮಿಷ ಮಾತ್ರ ನಡೆದಿತ್ತು ಅಂತ ಗೊತ್ತಾ? ಅದು ಸರಿ. ಈ ಯುದ್ಧವು ಆಗಸ್ಟ್ 27, 1896ರಂದು ಬ್ರಿಟಿಷ್ ಸಾಮ್ರಾಜ್ಯ ಮತ್ತು ಜಂಬಿದಾರ್ ಸುಲ್ತಾನರ ನಡುವೆ ನಡೆದಿತ್ತು. ಈ ಯುದ್ಧನ ಆಂಗ್ಲೋ ಜಂಬಿದಾರ್ ಯುದ್ಧ ಅಂತ ಕರೀತಾರೆ. ಬ್ರಿಟಿಷ್ ಪರವಾಗಿದ್ದ ಸುಲ್ತಾನ್ ಅಹಮದ್ ಬಿನ್ ದುವೈನಿಯ ಮರಣದ ನಂತರ ಅವನ ಉತ್ತರಾಧಿಕಾರಕ್ಕಾಗಿ ಈ ಯುದ್ಧ ಪ್ರಾರಂಭವಾಗಿತ್ತು. ಯಾವಾಗ ಬ್ರಿಟಿಷರ ಅನುಮತಿ ಇಲ್ಲದೇ ಸುಲ್ತಾನ್ ಬಿನ್ ಬರ್ಪನ್ ಸಿಂಹಾಸನ ಏರ್ತಾನೋ ಆಗ ಬ್ರಿಟಿಷ್ ಪಡೆಗಳು ಆತನಿಗೆ ಅಂತಿಮ ಎಚ್ಚರಿಕೆಯನ್ನು ನೀಡುತ್ತವೆ. ಅದೇನೆಂದರೆ ಸಿಂಹಾಸನದಿಂದ ಕೆಳಗಿಳಿಯಿರಿ ಅಥವಾ ಬರುವ ಪರಿಣಾಮಗಳನ್ನು ಎದುರಿಸಿರಿ ಅಂತ. ಆದರೆ ಯಾವಾಗ ಸುಲ್ತಾನ ಬ್ರಿಟಿಷರ ಈ ಅಲ್ಟಿಮೇಟಮ್ನ ನಿರ್ಲಕ್ಷಿಸ್ತಾನೋ ಆಗ ಬ್ರಿಟಿಷ್ ನೌಕಾಪಡೆ ಬೆಳಗ್ಗೆ 9:02ಕ್ಕೆ ತಮ್ಮ ಬಾಂಬ್ ದಾಳಿನ ಶುರು ಮಾಡ್ತಾರೆ. ಕೆಲವೇ ನಿಮಿಷಗಳಲ್ಲಿ ಸುಲ್ತಾನನ ಅರಮನೆ ನೆಲ ಸೇರುತ್ತೆ ಮತ್ತು ಬೆಳಗಿನ 9:40ರ ಹೊತ್ತಿಗೆ ಈ ಯುದ್ಧ ಕೊನೆಯಾಗುತ್ತೆ. ಸುಲ್ತಾನ ಯುದ್ಧದಿಂದ ಓಡಿ ಹೋಗ್ತಾನೆ ಮತ್ತು ಬ್ರಿಟಿಷರು ಅಲ್ಲಿ ಹೊಸ ನಾಯಕನನ್ನು ನೇಮಿಸ್ತಾರೆ. ಶುರುವಾದ 38 ನಿಮಿಷಗಳಲ್ಲಿ ಈ ಯುದ್ಧ ಕೊನೆಯಾಗುತ್ತೆ. ಇತಿಹಾಸ ಎಷ್ಟು ವೇಗ ಅನ್ನೋದನ್ನು ಈ ಯುದ್ಧ ತೋರಿಸುತ್ತೆ.
ನಾವೀಗ ಸಾಮಾನ್ಯವಾಗಿ ಕಾಣುವ ಈ ವಿಂಡ್ ಟರ್ಬೈನ್ಗಳು ಯುಕೆನಲ್ಲಿನ ಪ್ರತಿ ವರ್ಷಕ್ಕೆ 10,000ದಿಂದ 1 ಲಕ್ಷ ಪಕ್ಷಿಗಳ ಸಾವಿಗೆ ಕಾರಣ ಆಗ್ತಿದಾವೆ ಅಂತ ಗೊತ್ತಾ? ಹೌದು, ಇದು ವಿಚಿತ್ರ ಅನಿಸಿದ್ರು ಇದು ಫ್ಯಾಕ್ಟ್. ಇದಕ್ಕೆ ಕಾರಣ ವಿಂಡ್ ಟರ್ಬೈನ್ಗಳ ಬ್ಲೇಡ್ಗಳು ಬಿಳಿ ಬಣ್ಣದಲ್ಲಿ ಇರೋದು. ಇವು ಬಿಳಿ ಬಣ್ಣದಲ್ಲಿ ಇರುವುದರಿಂದ ಆಕಾಶದಲ್ಲಿ ಪಕ್ಷಿಗಳು ಹಾರಾಡುವಾಗ ಅವುಗಳಿಗೆ ಸರಿಯಾಗಿ ಈ ಬ್ಲೇಡ್ಗಳು ಕಾಣದೆ ಇವಕ್ಕೆ ಡಿಕ್ಕಿ ಹೊಡೆದು ಸಾಯ್ತಾ ಇವೆ. ಇದನ್ನು ತಡೆಯೋದಕ್ಕೆ ಹಲವಾರು ರಿಸರ್ಚ್ಗಳು ಹಲವಾರು ಮಾರ್ಗಗಳನ್ನು ಕಂಡುಹಿಡಿದಿದ್ದಾರೆ. ಉದಾಹರಣೆಗೆ ನಾರ್ವೆನಲ್ಲಿನ ಒಂದು ಸ್ಟಡಿಯಲ್ಲಿ ಕಂಡು ಬಂದಿದ್ದೇನೆಂದರೆ, ವಿಂಡ್ ಟರ್ಬೈನ್ಗಳ ಒಂದು ಬ್ಲೇಡ್ನನ್ನು ಬ್ಲ್ಯಾಕ್ ಪೇಂಟ್ನಿಂದ ಮಾಡೋದ್ರಿಂದ ಪಕ್ಷಿಗಳಿಗೆ ಈ ವಿಂಡ್ ಟರ್ಬೈನ್ನ ಬ್ಲೇಡ್ಗಳು ಸ್ಪಷ್ಟವಾಗಿ ಕಾಣ್ತವೆ ಹಾಗೂ ಅವು ಇದರಿಂದ ದೂರ ಇರೋದಕ್ಕೆ ಸಹಾಯ ಮಾಡ್ತವೆ. ಹೀಗೆ ಮಾಡೋದ್ರಿಂದ ಪಕ್ಷಿಗಳ ಸಾವನ್ನು ಇದು 70%ನಷ್ಟು ಕಡಿಮೆ ಮಾಡುತ್ತೆ ಅಂತ ಹೇಳಿದ್ದಾರೆ.
ಐಫೆಲ್ ಟವರ್ನ ಎತ್ತರ ಬೇಸಿಗೆಯಲ್ಲಿ ಹೆಚ್ಚಾಗುತ್ತೆ ಅಂತ ನಿಮ್ಗೆ ಗೊತ್ತಾ? ಅದು ಸರಿ. ಇಂಜಿನಿಯರಿಂಗ್ನ ಈ ಅದ್ಭುತ ಸಾಧನೆಯು ಕೇವಲ ಸ್ಥಿರವಿನ್ಯಾಸ ಅಷ್ಟೇ ಅಲ್ಲ, ಇದು ಅದ್ಭುತ ತಂತ್ರಜ್ಞಾನ ಒಳಗೊಂಡಿದೆ. 324 ಮೀಟರ್ ಎತ್ತರದ eiffel tower ಕಬ್ಬಿಣದಿಂದ ಮಾಡಲ್ಪಟ್ಟಿದೆ ಮತ್ತು ಅನೇಕ ಲೋಹಗಳಂತೆ ಇದು ಬಿಸಿಯಾದಾಗ ವಿಸ್ತರಿಸುತ್ತದೆ. ಆದ್ದರಿಂದ ಬೆಚ್ಚಗಿನ ಬೇಸಿಗೆ ಕಿರಣಗಳು ಪ್ಯಾರಿಸ್ನಲ್ಲಿರುವ ಈ ಐಫೆಲ್ ಟವರ್ನ ಮೇಲೆ ಬಿದ್ದಾಗ eiffel tower 15 ಸೆಂಟಿಮೀಟರ್ವರೆಗೆ ವಿಸ್ತರಿಸಬಹುದು. ಅದು ಅದರ ಸಾಮಾನ್ಯ ಎತ್ತರಕ್ಕಿಂತ ಸುಮಾರು 6 ಇಂಚುಗಳಷ್ಟು ಎತ್ತರವಾಗುತ್ತದೆ. ಈ ವಿದ್ಯಮಾನವು ಸಂಭವಿಸುವುದು ಏಕೆಂದರೆ ಐಫೆಲ್ ಟವರ್ನ ರಚನೆಯಲ್ಲಿರುವ ಕಬ್ಬಿಣದ ಪರಮಾಣುಗಳು ಬಿಸಿಯಾದಾಗ ಹೆಚ್ಚು ಕಂಪಿಸುತ್ತವೆ, ಲೋಹವು ವಿಸ್ತರಿಸುವುದಕ್ಕೆ ಕಾರಣ ಆಗ್ತವೆ.
ಇದು ಒಂದು ಸಣ್ಣ ಬದಲಾವಣೆ ಆಗಿದ್ದರೂ ನಾವು ಐಫೆಲ್ ಟವರ್ನಷ್ಟು ಬೃಹತ್ ರಚನೆಯೊಂದಿಗೆ ನೋಡುವಾಗ ಇದು ದೊಡ್ಡ ವ್ಯತ್ಯಾಸನೇ ಉಂಟು ಮಾಡುತ್ತೆ. ಹಾಗೆ ಯಾವಾಗಲಾದರೂ ನೀವು ಪ್ಯಾರಿಸ್ಗೆ ಹೋದಾಗ ಈ ಐಫೆಲ್ ಟವರ್ನ ಒಮ್ಮೆ ನೋಡಿ.
ವಿಡಿಯೋನ ಪೂರ್ತಿ ನೋಡೋದಕ್ಕೆ ನನ್ನ ಧನ್ಯವಾದಗಳು. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಈ ಚಾನಲ್ನ ನಿಮ್ಮ ಸ್ನೇಹಿತರೊಂದಿಗೆ ಹಂಚ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಇನ್ನೂ ಕುತೂಹಲಕಾರಿಯಾದ ಫ್ಯಾಕ್ಟ್ಗಳೊಂದಿಗೆ ಮತ್ತೆ ಸಿಗೋಣ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತೇನೆ. ಅಲ್ಲಿವರೆಗೂ ಓಕೆ ಬಾಯ್, ಮತ್ತೆ ಸಿಗೋಣ.